Shirur ಭಾಗದಲ್ಲಿ ಗುಡ್ಡ ಕುಸಿತ ಆಗಿ ಇವತ್ತಿಗೆ 12ನೇ ದಿನ. ಇವತ್ತು ಗಂಗಾವಳಿ ನದಿಯಲ್ಲಿ ಪ್ರಮುಖವಾದಂಥ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ಆ ಒಂದು ಕಾರ್ಯಾಚರಣೆಯನ್ನ ಖುದ್ದು ಶಾಸಕರಾಗಿರುವಂಥ satish sail ಅವರು ತೆರಳಿ ಅದನ್ನ ವೀಕ್ಷಣೆ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ನೋಡಿ, ಇಲ್ಲಿಂದ ಆ ಒಂದು ಭಾಗದಲ್ಲಿ ಆರ್ಮಿ ತಂಡ ಆಗಿರ್ಬೋದು, ನೇವಿ ತಂಡ ಆಗಿರ್ಬೋದು, SDRF, NDRF ಜೊತೆ ಜೊತೆಗೆ ಮಲ್ಪೆ, ಈಶ್ವರ್ ಮಲ್ಪೆ ಅವರ ತಂಡವು ಕೂಡ ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಕಾರ್ಯಾಚರಣೆ ಹೇಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಖುದ್ದು ವೀಕ್ಷಣೆಯನ್ನ ಮಾಡೋದಕ್ಕೆ ಶಾಸಕರಾಗಿರುವಂಥ satish sail ಅವರು ಖುದ್ದು ಅಲ್ಲಿಗೆ ತೆರಳಿ ಒಂದು ಕಾರ್ಯಾಚರಣೆಯನ್ನ ವೀಕ್ಷಣೆ ಮಾಡಿ ಸುಮಾರು 5 ಗಂಟೆ ಕಾಲ ಅವರು ಅಲ್ಲೇ ಇದ್ದು ಈಗಷ್ಟೇ ಅವರು ದಡಕ್ಕೆ ಬರ್ತಾ ಇರುವಂತಹ ದೃಶ್ಯಾವಳಿಯನ್ನು ನಾವಿಲ್ಲಿ ಗಮನಿಸ್ತಾ ಇದೀವಿ. ನೋಡಿ, ಈಗ ಅದೇ ಜಾಗದಲ್ಲಿ ಟ್ರಕ್ ಇರಬಹುದು ಅಂತ ಹೇಳಿ ನೇವಿ ಹಾಗೂ ಆರ್ಮಿಯವರು ಪಾಯಿಂಟ್ ಅನ್ನ ಮಾಡಿಕೊಟ್ಟಿದ್ರು. 4 ಪಾಯಿಂಟ್ಗಳಲ್ಲೂ ಕೂಡ ಹುಡುಕಾಟ ನಡೆದಿದೆ. ಜೊತೆಗೆ ಜಿಲ್ಲಾಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ 3 ಪಾಯಿಂಟ್ನಲ್ಲಿ ಮುಳುಗು ತಜ್ಞ ಆಗಿರುವಂತಹ ಈಶ್ವರ ಮಲ್ಪೆವರು ಹೋಗಿ ನೋಡಿದಾಗ ಅಲ್ಲಿ ಕೇವಲ ಮಣ್ಣು, ಕಲ್ಲು ಅದು ಮಾತ್ರ ಕಾಣೋದಕ್ಕೆ ಸಿಗ್ತಾ ಇದೆ ಅಂತೇಳಿ ಈಗ 4ನೇ ಪಾಯಿಂಟ್ಗೂ ಕೂಡ ಹೋಗ್ತಾರೆ ಅಂತೇಳಿ ಜಿಲ್ಲಾಧಿಕಾರಿಗಳು ರಿಪಬ್ಲಿಕ್ ಕನ್ನಡಕ್ಕೆ ಮಾಹಿತಿಯನ್ನ ಕೊಟ್ಟಿದ್ರು. ಜೊತೆಗೆ ಈಗ ಶಾಸಕರಾಗಿರುವಂತಹ satish sail ಅವರು ಕೂಡ ಈಗ ಆ ಒಂದು ಭಾಗಕ್ಕೆ ಹೋಗಿ ಈಗಷ್ಟೇ ದಡಕ್ಕೆ ಬರ್ತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಶಾಸಕರೇ, ಸುಮಾರು ಗಂಟೆಯಿಂದ ಗಮನಿಸಿದ್ವಿ, 5-6 ಗಂಟೆಯಿಂದ ನೀವು ಅಲ್ಲೇ ಇದ್ದು ಕಾರ್ಯಾಚರಣೆ ಹೇಗೆ ಆಗ್ತಾ ಇದೆ ಅನ್ನೋದನ್ನ ಗಮನಿಸ್ತಿದ್ರಿ. ಏನಾದ್ರೂ ಕುರುಹುಗಳು ಪತ್ತೆ ಆಗಿದೆಯಾ?
ಈಗಾಗಲೇ ನಮ್ಮ ಮಲ್ಪೆಯ ಈಶ್ವರ್ ಅವರು ಭಾಳಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಏನಾಗಿದೆ, ಆಲದ ಮರ ದೊಡ್ಡದಲ್ಲಿ ಅಡ್ಡ ಬಿದ್ದಿದೆ. 4 ಪಾಯಿಂಟನ್ನು ಏನು ರೇಸ್ ಮಾಡಿದ್ದೇವೆ, ಆ 4 ಪಾಯಿಂಟ್ನಲ್ಲಿ ಅವರು ಪ್ರಯತ್ನವನ್ನು ಮಾಡಿದರು. ಆದರೆ ರಿಸಲ್ಟ್ ಏನು ಅಂಥದ್ದು ಕ್ಲೂ ಸಿಗ್ತಾ ಇಲ್ಲ. ಮತ್ತು ಮಣ್ಣು ಉಂಟು ಕೆಳಗೆ. ಅವರು ಕೆಳಗೆ ಹೋದ ಕೂಡಲೇ ಅವ್ರ ಕೈ ಅಥವಾ ಕಾಲು ಸಿಕ್ಕಾಕೊಳ್ತದೆ. ಆದ್ದರಿಂದ ಇವತ್ತು ಇಲ್ಲಿ ಸ್ಥಗಿತ ಮಾಡಿದ್ದೇವೆ. ನಾಳೆ ಅದರ ಬಗ್ಗೆ ಡಿಸ್ಕಷನ್ ಮಾಡ್ತೇವೆ ಪುನಃ ಇವತ್ತು ರಾತ್ರಿ. ಮತ್ತು ನಾನು ಗಂಗಾವಳಿ ಮತ್ತು ನಮ್ಮ ರೈಲ್ವೆ ಬ್ರಿಡ್ಜನ್ನು ವೀಕ್ಷಿಸಿ ಬಂದಿದ್ದೇನೆ. ಅಲ್ಲಿಂದ ಈ ಪೋರ್ಟ್ ಡಿಪಾರ್ಟ್ಮೆಂಟ್ನವ್ರು ಏನಾದರೂ ಹೆಲ್ಪ್ ಮಾಡಬೇಕು. ಪೋರ್ಟ್ ಡಿಪಾರ್ಟ್ಮೆಂಟವ್ರು ಕೈ ಕೊಟ್ಟರೆ ಏನಾಗೋದಿಲ್ಲ. ಪೋರ್ಟ್ ಡಿಪಾರ್ಟ್ಮೆಂಟ್ನವರಿಗೆ ಈಗ ನಾವು ಕ್ಲಾಸ್ ತಗೊಳ್ತೇನೆ. ಅವ್ರು ಏನಾದರೂ ಪ್ರಯತ್ನ ಮಾಡಿದರೆ ನಾವು ಬಾರ್ಜ್ ಮೌಂಟೆಡ್ ಕ್ರೇನ್ ತಂದರೆ ಇದು ಯಶಸ್ಸು ಕಾಣ್ತದೆ ಅಂತ ಕಾಣ್ತದೆ. ಇಲ್ಲದಿದ್ದರೆ ಇಂಥ ಒಂದು ನೀರು ಆ ರಭಸದಲ್ಲಿ ಪಾಪ ಈಶ್ವರ್ ಭಾಳಷ್ಟು ಟ್ರೈ ಮಾಡಿದ. ಯಾರೂ ಮಾಡದಂತಹ ಸಾಹಸವನ್ನು ಅವನು ಮಾಡಿದ್ದಾನೆ. ಅದಕ್ಕೆ ನಾವು ಮೆಚ್ಚುಗೆಯನ್ನು ಪಡ್ತಾಯಿದ್ದೇವೆ. ಯಾಕಂತ ಹೇಳಿದರೆ ಇಂಥ ರಿಸ್ಕನ್ನು ತಗೊಳ್ಳುವಲ್ಲಿ ಅವನು ಯಶಸ್ವಿಯಾಗಿ ಪಾಪ ಹೋಗಿ ತನ್ನ ಪ್ರಯತ್ನವನ್ನು ಮಾಡಿದ್ದಾನೆ. ಆದರೆ ದೇವರು ಇನ್ನೂ ತನಕ ನಮಗೆ ಸಾಥ್ ಕೊಡ್ತಾ ಇಲ್ಲ. ನಾಳೆ ಇವತ್ತು ಸಂಜೆ ಇದರ ಬಗ್ಗೆ ಏನಾದರೂ ಒಂದು ಡಿಸ್ಕಷನ್ ಮಾಡಿ ಆ ಒಂದು ಗಂಗಾವಳಿ ಮತ್ತು ಅದರ ಮಧ್ಯದಿಂದ ಏನಾದರೂ ಬಂದರೆ ಅದರ ಬಗ್ಗೆ ಈಗ ಹೈಡ್ರೋಗ್ರಾಫರ್ ಯಾರಾದರೂ ಅರ್ಜೆಂಟ್ ತರಿಸ್ರಿ. ಹೈಡ್ರೋಗ್ರಾಫಿಕ್ ಸರ್ವೆ ಇಲ್ಲದಿದ್ದರೆ ಯಾರೂ ದೋಣಿಗಳು ಬರುವುದಿಲ್ಲ. ಮತ್ತು ರಿವರ್ ಮೌತ್ ಮತ್ತು ಈ ಸಿ ಮೌತ್ನಲ್ಲಿ ನಾವು ನನ್ನ ಪ್ರಕಾರ ಹೈ ಟೈಡ್ನಲ್ಲಿ ಒಳಗೆ ಬರ್ಬೋದು, ಅಂಥದ್ದೇನು ನನಗೆ ಕಾಣ್ತಾ ಇಲ್ಲ. ಆದರೆ ಆ ಹೈಡ್ರೋಗ್ರಾಫರ್ ಸರ್ವೆ ಮೇಲೆ ಇದು ಡಿಪೆಂಡ್ ಇದೆ. ಅದನ್ನು ಆದರೆ ನಾವು ಪ್ರಯತ್ನವನ್ನು ಮಾಡಬಹುದು.
ಸರ್, ಈಗ ನೇವಿ ತಂಡ ಆಗಿರ್ಬೋದು, ಆರ್ಮಿ ತಂಡ ಆಗಿರ್ಬೋದು, ಜೊತೆಗೆ SDRF, NDRF ಅವರೆಲ್ಲ ಒಂದು ಎಕ್ಸ್ಪರ್ಟ್ ಇರ್ತಾರೆ, ಅವರು ನದಿಯಲ್ಲಿ ಹೋಗಿ ಬರ್ತಾರೆ. ಆದರೆ ನೀವೊಬ್ಬರು ಶಾಸಕರಾಗಿ ನೀವು ಕೂಡ ಹೋಗಿದ್ರಿ, ಏನು ಅನ್ನಿಸ್ಲಿ, ಭಯ ಅಂತ ಆಗ್ಲಿಲ್ವಾ ಅಂತ?
ಒಂದು ಕಿಂಚತ್ತೂ ಭಯ ಇಲ್ಲ. ಯಾಕಂತ ಹೇಳಿದರೆ ನಾವು ಈ ಮೊದಲು ಸಹ ಇದಕ್ಕಿಂತ ಡೀಪ್ ಸಿಯಲ್ಲಿ ಲೆಡರ್ ಮೇಲೆ ಮೇಲೆ ಹತ್ತಿದ್ದುಂಟು ನಮ್ಮ ಎಕ್ಸ್ಪೋರ್ಟ್ ಮಾಡುವಾಗ. ಇದು ಆದರೂ ನಮಗೆ ಪಾಪ NDRF ಇದ್ದಾರೆ, SDRF ಅಂತೂ ನಮ್ಮ ಜೊತೆಗೇ ಇದ್ದಾರೆ. ಅದು ಸ್ವೆಲ್ಲಿಂಗ್ ಇದ್ದಾಗ ಹತ್ತೋದು ಭಾಳ ಡಿಫ್ರೆಂಟ್. ಯಾವುದು ಡೀಪ್ ಸಿಯಲ್ಲಿ ಸುಮಾರು 2 ಮೀಟರ್ ಕೆಳಗೆ ಹೋಗ್ತದೆ, 2 ಮೀಟರ್ ಮೇಲೆ ಬರ್ತದೆ ನೀರು ಒಂದೇ ಸಲ. ಅಂಥ ಪೊಸಿಷನಲ್ಲಿ ಹಗ್ಗದಲ್ಲೂ ಹೋಗಿದ್ದೀವಿ ನಾವು. ಅದಕ್ಕಾಗಿ ನನಗೆ ಅಂಥದ್ದೇನು ಅಂಜಿಕೆ ಇರುವ ಹೆದರಿಕೆ ಏನಿಲ್ಲ. ನಾವು ಅದನ್ನು ಅದಕ್ಕಾಗಿ ಕೊಂಕಣ ರೈಲ್ವೆ ಬ್ರಿಡ್ಜನ್ನು ಮತ್ತು ಗಂಗಾವಳಿ ಬ್ರಿಡ್ಜನ್ನು ಸಹ ವೀಕ್ಷಿಸಿ ಬಂದಿದ್ದೇನೆ. ಭಯದ ವಾತಾವರಣ ಇಲ್ಲ. ಭಯ ಇದ್ದರೆ ಮನುಷ್ಯ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಪ್ರಯತ್ನವನ್ನು ಪಡಬೇಕು. ನಮ್ಮ 2 ಜನರಿದ್ದಾರೆ, ಪಾಪ ಅಲ್ಲಿಯ ಅರ್ಜುನ್ ಇದ್ದಾನೆ. ನಾವು ಪ್ರಯತ್ನವನ್ನು ಪಡೆದಿದ್ದರೆ ಅದು ನಮಗೆ ಯಶಸ್ಸಲ್ಲ. ಪ್ರಯತ್ನ ಪಡೋದು ನಮ್ಮದು ಜವಾಬ್ದಾರಿ ಇದೆ ಇವತ್ತು. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ವಹಿಸಿಕೊಟ್ಟಿದ್ದಾರೆ. ಪಾಪ ಅವರಿಗೂ ಏನು ರಿಪ್ಲೈ ಮಾಡಬೇಕು ಇವತ್ತು ನನಗೆ ಅದು ಅರ್ಥ ಆಗ್ತಾ ಇಲ್ಲ. ಆದರೂ ಸಹ ಮಳೆ ಸ್ವಲ್ಪ ಬಂದಾಗಿದೆ ಇವತ್ತು. ಸ್ವಲ್ಪ ಬಿಸಿಲು ಬಂದರೆ ನೀರು ಕ್ಲೀನ್ ಆದರೆ ನಾವು ಇದನ್ನೇ ನಮ್ಮ ಯಾರು ಇವರೇ ಕಂಡು ಹಿಡಿಬಹುದು. ಮತ್ತು ಏನಾಗಿದೆ, ಕ್ಲೇ ಉಂಟಲ್ಲ, ಮಣ್ಣು ನೀರಡಿಗೆ ಹೋಗಿದೆ, ಕಲ್ಲು ಮೇಲ್ಗಳು ಕಾಣ್ತಾ ಇದ್ದಾವೆ. ಫಸ್ಟ್ ಹೋದಾಗ ಅವರಿಗೆಲ್ಲ ಲೈನಲ್ಲಿ ಕಲ್ಲು ಪಾಪತ್ತಾಗ್ತು. ಒಬ್ಬ ಹುಡುಗನಿಗೆ ಪೆಟ್ಟು ಬಿತ್ತು ಇಲ್ಲಿ, ಯಾರೋ ಒಬ್ಬನಿಗೆ ಡಿಪು, ಅವನಿಗೂ ಸ್ವಲ್ಪ ಪೆಟ್ಟು ಬಿತ್ತು. ಕೆಳಗಡೆ ಹೋಗಿದ್ದಾಗಲ್ಲ ಅವ್ನು ನೀರಲ್ಲಿ ಬಿಡ್ಲಿಕ್ಕೆ ಹೋದಾಗ. ಇಂಥ ಒಂದು ಸನ್ನಿವೇಶದಲ್ಲಿ ಎಲ್ಲರೂ ಒಳ್ಳೆಯ ವರ್ಕನ್ನು ಮಾಡಿದ್ದಾರೆ. ಆದರೆ ಯಶಸ್ಸು ಕಾಣಲಿಕ್ಕೆ <clears throat> ದೇವರ ಆಶೀರ್ವಾದ ಬೇಕು.
ನಮ್ಮ ಪ್ರಯತ್ನವನ್ನು ನಾವು ಜಾರಿ ಇಟ್ಟಿದ್ದೇವೆ ಮತ್ತು ಜಾರಿ ಇಡ್ತೇವೆ. ನಿನ್ನೆ ಏನು ಕೇರಳದಲ್ಲಿ ಅದು ಒಂದು ನ್ಯೂಸ್ ಆಯಿತು, ನಾವು ನಿನ್ನೆಯಿಂದ ಬಂದ್ ಮಾಡ್ತೀವಿ ಅಂತ ತಿಳ್ಕೊಂಡು. ನಿನ್ನೆಯಿಂದ ಬಂದ್ ಮಾಡೋದಿದ್ರೆ ಇವತ್ತು ನಾವು ನದಿಯಲ್ಲಿ ಪ್ರಯತ್ನ ಪಡ್ತಿದ್ವಾ? ಇದನ್ನೆಲ್ಲ ನೋಡುವಾಗ ನಾವು ಇವತ್ತು ಪೋರ್ಟ್ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡ್ತೇನೆ, DC ಅವರು ಮತ್ತು ನಮ್ಮ SP ಅವರು ಕೂಡಿ ಪೋರ್ಟ್ ಡಿಪಾರ್ಟ್ಮೆಂಟಿಂದ ಏನಾದರೂ ಒಂದು ಪ್ರಯತ್ನವನ್ನು ಮಾಡಲಿಕ್ಕೆ ಬೇರೆ ಏನಾದರೂ ಒಂದು ಐಡಿಯಾನ. ಇದಕ್ಕೇನಾಗ್ತದೆ, ಬಾರ್ಜ್ ಮೌಂಟೆಡ್ ಕ್ರೇನ್ ಇದ್ದರೆ ಮಾತ್ರ ಇದು ಸಾಧ್ಯ. ಈ ನೀರನ್ನು ಮತ್ತು ಮಣ್ಣನ್ನು ನಾವು ಬಿಡಿಸ್ಕೊಡ್ಬೇಕು. ಮತ್ತು ಮರ ಮತ್ತು ಗಾತ್ರ ಮಾತ್ರ ದೊಡ್ಡದುಂಟು.
ಮರ ಪತ್ತಾಗಿದೆ ಟಿಂಬರ್ದು.
ಅಲ್ಲಲ್ಲ, ಮರದ ಇದೇ ಏನು ಬೇರುಂಟಲ್ಲ, ಬೇರಿನ ಸಮೇತ ಅಲ್ಲಿ ಬಂದಿದೆ. ಅದು ಭಾಳ ಉದ್ದದ ದಪ್ಪ ಗಾತ್ರ ಇದೆ. ಆದ್ದರಿಂದ ಅದನ್ನು ಹೇಗೆ ಬಿಡಿಸಬೇಕು ಅಂತ ಹೇಳ್ಕೊಂಡು ಈ ವಿಚಾರವನ್ನು ಮಾಡ್ತೇವೆ.
ಎಸ್, ಈಗ ಕಾರ್ಯಾಚರಣೆಯನ್ನು ಮುಗಿಸಿ ಇಲ್ಲಿಗೆ ಆಗಮಿಸಿರುವಂಥ ಶಾಸಕ satish sail ಅವರು ನಮಗಿನ್ನೂ ಹೋಪ್ಸ್ ಇದೆ, ನಾವು ಕಷ್ಟ ಪಡ್ತಾ ಇದ್ದೀವಿ, ಖಂಡಿತವಾಗ್ಲೂ ಕೂಡ ನಾವು ಕಾರ್ಯಾಚರಣೆಯನ್ನು ಮುಂದುವರಿಸ್ತೀವಿ, ಆದಷ್ಟು ಬೇಗ ಹುಡುಕಾಡುವಂಥ ಪ್ರಯತ್ನವನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಗುಳೇದ್ ಜೊತೆ ನಾಗೇಂದ್ರ ಬಾಬು, republic Kannada, Uttara Kannada ಜಿಲ್ಲೆ.
ಶಿರೂರಿನ ಭೂಕುಸಿತ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಕಾರ್ಯಾಚರಣೆ ತೀವ್ರಗೊಂಡಿದೆ. ಸಂಬಂಧಪಟ್ಟ ಈಶ್ವರ ಮಲ್ಪೆ ತಂಡದ ಸದಸ್ಯರು ಕೂಡ ಈಗ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿರುವಂಥದ್ದು. ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಕಾರ್ಯಾಚರಣೆ ಬಗ್ಗೆ ಜಿಲ್ಲಾಧಿಕಾರಿಗಳನ್ನು ಮಾತಾಡೋಣ. ಮೇಡಮ್, ಈಗ ಇಷ್ಟು ದಿನಗಳ ಕಾರ್ಯಾಚರಣೆ ತುಂಬ ಯಶಸ್ವಿಯಾಗಿ ನಡೆದಿದೆ. ಇವತ್ತು ಕೂಡ ಈಶ್ವರ ಮಲ್ಪೆ ತಂಡ ಸೇರಿಕೊಂಡಿದೆ. ಮತ್ತು ಈಗಾಗಲೇ ಡೈವಿಂಗ್ ಮಾಡೋದ್ರ ಮೂಲಕ ಕೆಲವೊಂದು ಪ್ರದೇಶಗಳನ್ನು ಶೋಧಿಸಿ ಇವತ್ತಿನ ಒಂದು ಬೆಳವಣಿಗೆ ಏನು ಮೇಡಮ್?
ಸೊ ಇವತ್ತು we took a little bit of risk and ಆ ಎಕ್ಸ್ಪರ್ಟ್ ಟೀಮ್ ಬಂದಿರೋದ್ರಿಂದ ಅವರು ನೇವಿ, ನಮ್ಮ ಪೊಲೀಸ್ ಅವರು, ಕೋಸ್ಟ್ ಗಾರ್ಡ್ ಅವರು, ಆರ್ಮಿ ಅವರು ಎಲ್ಲ ಸೇರಿಕೊಂಡು ಡಿಸ್ಕಸ್ ಮಾಡಿಕೊಂಡು we will go ahead with this ಅಂತ ಡಿಸೈಡ್ ಮಾಡಿದ್ದೀವಿ. ಮಾಡಿಬಿಟ್ಟು ಈಗ ಅವರು ಡೈವ್ ಒಳಗಡೆ ಒಬ್ಬರು ಈಶ್ವರ್ ಅವರು ಡೈವ್ ಮಾಡಿ ನೋಡಿದ್ದಾರೆ. ಮೂರು ನಾಲ್ಕು ಪಾಯಿಂಟ್ಸ್ ಆ ಕಡೆ ಇರೋದು ಏನು ಹುಡುಕಿದ್ದಾರೆ, ಬಟ್ ಅಲ್ಲಿ ಏನೂ ಸಿಕ್ಕಿಲ್ಲ. ಬರೀ ಮಣ್ಣು ಮತ್ತು ಕಲ್ಲುಗಳಿದೆ, ಬೋಲ್ಡರ್ಸ್ ಇದೆ ಬಿಟ್ಟು ಲಾರಿ ಯಾವುದು ಸಿಕ್ಕಿಲ್ಲ. ಈಗ ಇನ್ನೊಂದು ಪಾಯಿಂಟ್ ಟ್ರೈ ಮಾಡ್ತಾ ಇದ್ದಾರೆ. ಆ್ಯಸ್ you can see, ಇಲ್ಲಿಂದ ಅಲ್ಲಿ ಯಾವುದು ಕಮ್ಯುನಿಕೇಷನ್ ಇಲ್ಲ, ಫೋನ್ ಯೂಸ್ ಮಾಡಲಿಕ್ಕೆ ಆಗಿಲ್ಲ, ವೈರ್ಲೆಸ್ ಮೂಲಕ ಮಾತಾಡ್ತಾ ಇದ್ವಿ. ಒನ್ಸ್ they come back, ಅವ್ರು ಹೊರಗಡೆ ಬಂದ ಮೇಲೆ ನಮಗೆ ಕರೆಕ್ಟ್ ಮಾಹಿತಿ ಗೊತ್ತಾಗುತ್ತೆ. ಇವತ್ತು ನೈಟ್ ನಾವು ಕೂತ್ಕೊಂಡು will take a decision.
Okay madam, ಈಗ ಕಲ್ಲು ಮಣ್ಣುಗಳು ಮಾತ್ರ ಕಾಣಿಸ್ತಾ ಇದೆ. ಅವುಗಳನ್ನು ರಿಮೂವ್ ಮಾಡಲಿಕ್ಕೆ ಏನಾದರೂ ಅಂದರೆ ಅಡಿಬದಿಯಲ್ಲಿ ವಾಹನಗಳಿರ್ಬೋದು ಅಥವಾ ನಾಪತ್ತೆ ಆದವರು ಕೂಡ ಇರ್ಬೋದು, ಅದನ್ನು ರಿಮೂವ್ ಮಾಡಲಿಕ್ಕೆ ಮತ್ತೆ ಏನು ಪ್ಲ್ಯಾನ್ ಮೇಡಮ್? ಕಲ್ಲು
ಇಲ್ಲ, ರಿಮೂವ್ ಮಾಡಲಿಕ್ಕೆ ಆಗಲ್ಲ, because ಅಷ್ಟು ದೊಡ್ಡ ಕ್ರೇನ್ಗಳು ಇಲ್ಲ, ಯಾವುದು ಅಲ್ಲಿ ಹೋಗಲಿಕ್ಕೆ ಆಗಲ್ಲ unless there is some pathway. So ಅದು ಪಾತ್ವೇ ಕ್ರಿಯೇಟ್ ಮಾಡೋದು ಕಷ್ಟ ಆಗುತ್ತೆ. ಸೊ ಅದು ರಿಮೂವ್ ಮಾಡಲಿಕ್ಕೆ ಆಗಲ್ಲ. ಒಂದು ನೇವಿಯವರು ಸಜೆಸ್ಟ್ ಮಾಡಿದರು, we have to wait for the current to reduce. Current ಕಡಿಮೆ ಆಗಿದ್ರೆ ಅವರು ಡೈವರ್ಸ್ ಹೋಗ್ಬೋದು ಅಂತ ತಿಳಿಸಿದ್ದಾರೆ. ಸೊ ಸದ್ಯಕ್ಕೆ ಈ ಒಂದು ಪ್ರಯತ್ನ ನಾವು ಮಾಡಿದ್ದೀವಿ.
ಟಗ್ ತರುವಂಥ ವಿಚಾರ ಇತ್ತು, ಈವ್ನಿಂಗ್ ಟೈಮಲ್ಲಿ ಟಗ್ ಬರ್ಬೋದು, ಅದ್ರ ಮೂಲಕ ಮಾಡಿ.
ಫಾರ್ the same intention, ಅದೇ ಇದೇ ಮಾಡಬೇಕು ಅಂತ ಟಗ್ ಅಥವಾ ಪ್ಯಾಂಟೂನ್ ಅಂತ ಪ್ಲಾಟ್ಫಾರ್ಮ್ ಏನಿದೆ ತರಿಸ್ಬೇಕಂತ ಇತ್ತು. ಈಗ ಫಿಶಿಂಗ್ ಬೋಟ್ಸ್ ಇಟ್ಕೊಂಡೆ ನಾವು ಆ್ಯಂಕರ್ ಮಾಡಿ, ಆ್ಯಸ್ you can see, ಮೂರು ಕಡೆ ಎಲ್ಲ ನಿಂತ್ಕೊಂಡಿರೋದೆಲ್ಲ ಆ್ಯಂಕರ್ ಮಾಡಿರುವ points. Same purpose has been achieved and ಒಬ್ಬರು ಒಳಗಡೆ ಹೋಗಿನೂ ನೋಡಿದ್ದಾರೆ, ಬಟ್ ನಮಗೆ ಯಾವುದು ಸಿಕ್ಕಿಲ್ಲ.
ಓಕೆ ಮೇಡಮ್, ಈಗ ಡೈವ್ ಮಾಡೋ ಸಂದರ್ಭದಲ್ಲಿ ಒಬ್ಬರಿಗೆ ಇಂಜೂರ್ಡ್ ಕೂಡ ಆಗಿರುವಂಥದ್ದು, ಈಗ ಟ್ರೀಟ್ಮೆಂಟ್ ಕೊಟ್ಟರೆ ಯಾವ ಟೈಮ್ದಲ್ಲಿ ಆಯಿತು ಮೇಡಮ್?
ಇಲ್ಲ, ಅದು ಮೈನರ್ ಇಂಜುರಿ ಆಗಿದೆ. ಇಮಿಡಿಯೇಟ್ಲಿ ನಮ್ಮ ಆ್ಯಂಬುಲೆನ್ಸ್ ಅವರು ಅಟೆಂಡ್ ಮಾಡಿದ್ದಾರೆ.
ಸೇಫ್ಟಿ ತಗೊಂಡೇ ಮಾಡ್ತಾ ಇದ್ದಾರೆ.
ತಗೊಂಡೇ ಮಾಡ್ತಾ ಇದ್ದಾರೆ, ಕೇರ್ಫುಲ್. Thank you.
ಇವಿಷ್ಟು ಜಿಲ್ಲಾಧಿಕಾರಿಗಳು ಹೇಳುವಂಥ ಮಾತು. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ.